ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ವಿಚಿತ್ರವಾದ ಆದರೆ ಅಷ್ಟೇ ಇಂಟ್ರೆಸ್ಟಿಂಗ್ ಆದ ಒಂದು ಪ್ರಪೋಸಲ್ ಬಗ್ಗೆ ಮಾತಾಡೋಣ. ಇದು ನಮ್ಮ ಹಳೆಯ ತತ್ವದಲ್ಲಿ ಬೇರು ಬಿಟ್ಟಿದ್ರೂ ಇವತ್ತಿನ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಒಂದು ಸೊಲ್ಯೂಷನ್ ಆಗ್ಬೋದು ಅಂತ ಹೇಳಲಾಗ್ತಿದೆ. ಬನ್ನಿ, ಏನಿದು ಅಂತ ನೋಡೋಣ.
ಒಂದು ಕ್ಷಣ ಯೋಚನೆ ಮಾಡಿ, ಒಂದು ಇಡೀ ಪ್ರದೇಶಕ್ಕೆ ಪೂರ್ತಿ ಒಂದು ವರ್ಷ ಕರೆಂಟೇ ಇಲ್ಲ, ಪೆಟ್ರೋಲ್ ಡೀಸೆಲ್ ಏನೂ ಇಲ್ಲ ಅಂದ್ರೆ ಹೇಗಿರುತ್ತೆ? ಅಬ್ಬಾ, ಕೇಳೋಕೆ ಒಂಥರ ಭಯ ಆಗುತ್ತೆ ಅಲ್ವಾ? ಆದ್ರೆ ನಾವು ನೋಡ್ತಿರೋ ಈ ಡಾಕ್ಯುಮೆಂಟ್ರಿಯಲ್ಲಿರೋ ಐಡಿಯಾನೇ ಇದು.
ಆದ್ರೆ ಇದು ಸುಮ್ಮನೆ ಊಹೆ ಅಲ್ಲ, ಇದೊಂದು ಸೀರಿಯಸ್ ಪ್ರಪೋಸಲ್. ವಿಜಯಪುರದ ಇಂಡಿ ತಾಲೂಕಿಗೆ ಒಂದು ವರ್ಷ ಪೂರ್ತಿ ಹೊರಗಿಂದ ಬರೋ ಎಲ್ಲ ಪವರ್ ಸಪ್ಲೈ ಕಟ್ ಮಾಡೋಣ ಅಂತ. ಯಾಕೆ? ಯಾಕಂದ್ರೆ ಬಸವತತ್ವದ ನಿಜವಾದ ಪವರ್ ಏನು ಅಂತ ಇಡೀ ಜಗತ್ತಿಗೆ ತೋರಿಸೋಕೆ ಅಂತ.
ಸೊ ಈ ಪ್ರಪೋಸಲ್ನ ಮೂಲದಲ್ಲೇ ಒಂದು ದೊಡ್ಡ ಸಂಘರ್ಷ ಇದೆ. ಎರಡು ಬೇರೆ ಬೇರೆ ದಾರಿಗಳ ನಡುವಿನ ಹೋರಾಟ ಇದು. ಒಂದು ನಂದಿ ಶಕ್ತಿ, ಇನ್ನೊಂದು ಯಂತ್ರಶಕ್ತಿ. ಹಾಗಾದ್ರೆ ಏನಿದು ನಂದಿ ಶಕ್ತಿ ಅಂದ್ರೆ? ಇದು ಸುಮ್ಮನೆ ಎತ್ತುಗಳನ್ನ ಬಳಸೋದಷ್ಟೇ ಅಲ್ಲ, ಇದೊಂದು ಕಂಪ್ಲೀಟ್ ಸೆಲ್ಫ್ ಸಫಿಷಿಯೆಂಟ್ ಸಿಸ್ಟಮ್. ಅಂದ್ರೆ ಎತ್ತುಗಳು ಹೊಲ ಉಳುಮೆ ಮಾಡ್ತವೆ, ಅವುಗಳ ಸಗಣಿಯಿಂದ ಬಯೋಗ್ಯಾಸ್, ಆ ಗ್ಯಾಸ್ನಿಂದ ಜನರೇಟರ್ ಓಡಿಸಿ ನಂದಿ ವಿದ್ಯುತ್ ತಯಾರು ಮಾಡೋದು. ಸೊ ಶಕ್ತಿಗೆ ಅಂತ ಹೊರಗಡೆ ಯಾರನ್ನೂ ಅವಲಂಬಿಸೋ ಹಾಗೇ ಇಲ್ಲ. ಇಲ್ನೋಡಿ, ಈ ಎರಡೂ ದಾರಿಗಳನ್ನ ಹೇಗ್ ತೋರಿಸಿದ್ದಾರೆ ಅಂತ. ಒಂದ್ ಕಡೆ ಸ್ವಾವಲಂಬಿ, ನ್ಯಾಚುರಲ್ ಆಗಿರೋ ನಂದಿ ಶಕ್ತಿನ ಸ್ವರ್ಗಕ್ಕೆ ಹೋಗುವ ದಾರಿ ಅಂತಾರೆ. ಇನ್ನೊಂದ್ ಕಡೆ ಪೆಟ್ರೋಲ್ ಡೀಸೆಲ್ ಮೇಲೆ ಡಿಪೆಂಡ್ ಆಗಿರೋ ಯಂತ್ರಶಕ್ತಿನ ನರಕಕ್ಕೆ ಹೋಗುವ ದಾರಿ ಅಂತ ಹೇಳ್ತಿದ್ದಾರೆ. ಇದು ಸುಮ್ಮನೆ ಹೋಲಿಕೆ ಅಲ್ಲ, ಇದೊಂದು ಸೀರಿಯಸ್ ವಾರ್ನಿಂಗ್. ಸರಿ, ಈ ವಾದಕ್ಕೆ ಏನಾದ್ರೂ ಆಧಾರ ಇದೆಯಾ? ಇದೆ. ಅದಕ್ಕೆ ಈ ಡಾಕ್ಯುಮೆಂಟ್ ಎರಡು ಹಳ್ಳಿಗಳ ರಿಯಲ್ ಲೈಫ್ ಕಥೆ ಹೇಳುತ್ತೆ. ಒಂದು ಸಕ್ಸಸ್ ಸ್ಟೋರಿ, ಇನ್ನೊಂದು ಎಚ್ಚರಿಕೆಯ ಗಂಟೆ. ಮೊದಲನೇ ಉದಾಹರಣೆ ಇಂಡಿ ತಾಲೂಕಿನ ಸಾಲೋಟಗಿ ಅನ್ನೋ ಹಳ್ಳಿ. ಇಡೀ ಜಗತ್ತು ಟ್ರ್ಯಾಕ್ಟರ್, ಮಷಿನ್ಗಳ ಹಿಂದೆ ಬಿದ್ದಿರೋ ಟೈಮ್ನಲ್ಲಿ ಈ ಹಳ್ಳಿಯ ರೈತರು ಮತ್ತೆ ತಮ್ಮ ಹಳೇ ಪದ್ಧತಿಗೆ ವಾಪಸ್ ಹೋಗ್ತಿದ್ದಾರೆ. ಅಂದ್ರೆ ಮತ್ತೆ ಜೋಡೆತ್ತುಗಳನ್ನೇ ನಂಬ್ಕೊಂಡಿದ್ದಾರೆ. ಈ ಬದಲಾವಣೆ ಎಷ್ಟು ಸ್ಪೀಡಾಗಿ ಆಗ್ತಿದೆ ಅಂತ ನೋಡಿ. ಜಸ್ಟ್ ಒಂದೇ ವರ್ಷದಲ್ಲಿ ಸಾಲೋಟಗಿ ಗ್ರಾಮದಲ್ಲಿ 200ಕ್ಕೂ ಹೆಚ್ಚು ಹೊಸ ಜೋಡೆತ್ತುಗಳು ಬಂದಿವೆ. ಇದು ಬರೀ ಒಂದು ನಂಬರ್ ಅಲ್ಲ, ಇದು ರೈತರ ಯೋಜನಾ ಲಹರಿ ಬದಲಾಗ್ತಿರೋದಕ್ಕೆ ಒಂದು ದೊಡ್ಡ ಸಾಕ್ಷಿ.
ಈಗ ಇದರ ಕಂಪ್ಲೀಟ್ ಆಪೋಸಿಟ್ ಚಿತ್ರಣ ನೋಡೋಣ. ತುಂಗಭದ್ರಾ ಡ್ಯಾಮ್ ಏರಿಯಾದ ಕೆಲವು ಹಳ್ಳಿಗಳು. ಇಲ್ಲಿ ಮಷೀನ್ಗಳು, ಕೆಮಿಕಲ್ ಗೊಬ್ಬರಗಳ ಬಳಕೆ ವಿಪರೀತ ಜಾಸ್ತಿ. ಈಗ ಈ ಹಳ್ಳಿಗಳು ತುಂಬಾನೇ ದೊಡ್ಡ ಆರೋಗ್ಯದ ಸಮಸ್ಯೆಯಲ್ಲಿ ಸಿಲ್ಕೊಂಡಿವೆ.
ಇಲ್ಲಿನ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂದ್ರೆ, ಒಂದು ಲೋಕಲ್ ಪೇಪರ್ ರಿಪೋರ್ಟ್ ಪ್ರಕಾರ ಈ ಕೆಲವು ಹಳ್ಳಿಗಳಲ್ಲಿ ಪ್ರತಿ 4 ಜನರಲ್ಲಿ ಒಬ್ಬರಿಗೆ ಕ್ಯಾನ್ಸರ್ನಂತ ಮಾರಕ ರೋಗ ಬರ್ತಿದೆ. ಅಬ್ಬಾ, ಯೋಚನೆ ಮಾಡಕ್ಕೂ ಆಗಲ್ಲ. ಈ ಯಂತ್ರ ಆಧಾರಿತ ಕೃಷಿಯ ಪರಿಣಾಮ ಇಷ್ಟೊಂದು ಭಯಾನಕನಾ ಅಂತ ಪ್ರಶ್ನೆ ಮೂಡುತ್ತೆ. ಈ ಡಾಕ್ಯುಮೆಂಟ್ನ ವಾದ ತುಂಬಾನೇ ಕ್ಲಿಯರ್ ಆಗಿದೆ. ಈ ಆರೋಗ್ಯದ ಸಮಸ್ಯೆಗೆ ನೇರ ಕಾರಣವೇನು ಅಂದ್ರೆ ನಂದಿ ಸಂಪತ್ತನ್ನ, ಅಂದ್ರೆ ನಮ್ಮ ಟ್ರೆಡಿಷನಲ್ ಕೃಷಿ ಪದ್ಧತಿನ ಬಿಟ್ಟು ಮಷೀನ್ಗಳು ಮತ್ತೆ ರಾಸಾಯನಿಕಗಳ ಹಿಂದೆ ಹೋಗಿರೋದು.
ನೋಡಿ, ಈ ಚರ್ಚೆ ಬರೀ ವ್ಯವಸಾಯ ಅಥವಾ ಆರೋಗ್ಯದ ಬಗ್ಗೆ ಮಾತ್ರ ಅಲ್ಲ. ಇದು ಬಸವಣ್ಣನವರ ತತ್ವ ಏನಾಗಿತ್ತು, ಅವರ ಪರಂಪರೆಯ ಅಸಲಿ ಅರ್ಥ ಏನು ಅನ್ನೋದ್ರ ಬಗ್ಗೆನೇ ಪ್ರಶ್ನೆ ಎತ್ತುತ್ತೆ.
ಇಲ್ಲಿರೋ ಮುಖ್ಯವಾದ ವಾದ ಏನ್ ಗೊತ್ತಾ? ಬಸವತತ್ವ ಅಂದ್ರೆ ಬರೀ ಸಮಾಜ ಸುಧಾರಣೆ ಅಲ್ಲ, ಅದರ ನಿಜವಾದ ಬೇರು ಇರೋದೇ ನಂದಿ ಆಧಾರಿತ ಕೃಷಿಯಲ್ಲಿ ಅಂತ. ಹಾಗಾಗಿ ನಂದಿಯನ್ನ ಬಿಟ್ಟು ಬಸವತತ್ವದ ಬಗ್ಗೆ ಮಾತಾಡೋದೇ ಅಪೂರ್ಣ ಅನ್ನೋದು ಇವರ ವಾದ.
ಈ ವಾದಕ್ಕೆ ಸ್ವತಃ ಬಸವಣ್ಣನವರ ವಚನವೇ ಆಧಾರ. ಕೃಷಿ ಕಾಯಕ ಮಾಡುವ ಭಕ್ತನ ಪಾದವು ತೋರಿಸಿ ನನ್ನನ್ನು ಬದುಕಿಸು ಅಂತ ಅವರು ಹೇಳಿದ್ರು. ಅಂದ್ರೆ ನೋಡಿ, ಕೃಷಿಗೆ, ಕಾಯಕಕ್ಕೆ ಅವರು ಎಷ್ಟು ಮಹತ್ವ ಕೊಟ್ಟಿದ್ರು ಅಂತ ಈ ಡಾಕ್ಯುಮೆಂಟ್ ಒತ್ತಿ ಹೇಳುತ್ತೆ.
ಇದೇ ಕಾರಣಕ್ಕೆ ಈ ಡಾಕ್ಯುಮೆಂಟ್ ಇವತ್ತಿನ ಕೆಲವು ಧಾರ್ಮಿಕ ಮುಖಂಡರು ಮತ್ತೆ ಸಾಂಸ್ಕೃತಿಕ ಚಳುವಳಿಗಳನ್ನ ನೇರವಾಗಿ ಟೀಕೆ ಮಾಡುತ್ತೆ. ಬಸವತತ್ವದಿಂದ ನಂದಿಯನ್ನೇ ಮರೆತುಬಿಟ್ಟಿದ್ದಾರೆ, ಬಸವಣ್ಣನವರನ್ನ ಒಂದು ಸಮುದಾಯಕ್ಕೆ ಸೀಮಿತ ಮಾಡ್ತಿದ್ದಾರೆ, ಮೆರವಣಿಗೆಗಳಲ್ಲಿ ರೈತರಿಗೆ ಗೌರವನೇ ಕೊಡ್ತಿಲ್ಲ, ಇದೆಲ್ಲ ದೊಡ್ಡ ತಪ್ಪು ಅಂತ ಇದು ಹೇಳುತ್ತೆ.
ಹಾಗಾದ್ರೆ ನಾವೀಗ ಒಂದು ಕ್ರಿಟಿಕಲ್ ಪಾಯಿಂಟ್ಗೆ ಬಂದಿದ್ದೀವಿ. ನಮ್ಮ ಮುಂದಿರೋದು ಒಂದೇ ಪ್ರಶ್ನೆ, ನಂದಿ ಶಕ್ತಿನಾ ಅಥವಾ ಯಂತ್ರಶಕ್ತಿನಾ? ಈ ಒಂದು ಆಯ್ಕೆ ನಮ್ಮ ಇಡೀ ಭವಿಷ್ಯವನ್ನೇ ಡಿಸೈಡ್ ಮಾಡುತ್ತೆ.
ಈ ಆಯ್ಕೆಯ ಪರಿಣಾಮಗಳು ಈಗಾಗ್ಲೇ ಕಾಣಿಸ್ತಿವೆ. ಕಳೆದ 30 ವರ್ಷದಲ್ಲಿ 3 ಲಕ್ಷಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಡಾಕ್ಯುಮೆಂಟ್ ಹೇಳೋ ಪ್ರಕಾರ ಇದಕ್ಕೆಲ್ಲ ಮೂಲ ಕಾರಣ ನಂದಿಯನ್ನ ಮರೆತ ಬಸವ ತತ್ವದ ನಾಶ.
ಹಾಗಾದ್ರೆ ಪರಿಹಾರ ಏನು? ಈ ಡಾಕ್ಯುಮೆಂಟ್ ಒಂದು 2 ಸ್ಟೆಪ್ ಸೊಲ್ಯೂಷನ್ ಕೊಡುತ್ತೆ. ಮೊದಲನೇದು, ಪ್ರತಿಯೊಂದು ಹಳ್ಳಿಯಲ್ಲೂ ನಂದಿ ಸಂಸ್ಕೃತಿಯನ್ನ ಮತ್ತೆ ಶುರು ಮಾಡೋದು. ಎರಡನೇದು, ಮತ್ತಿದು ತುಂಬಾನೇ ಇಂಪಾರ್ಟೆಂಟ್, ನಾವು ಹಿಂದಕ್ಕೆ ಹೋಗ್ಬೇಕಾಗಿಲ್ಲ. ಬದಲಿಗೆ ನಂದಿಯಿಂದ ಬರೋ ಬಯೋಗ್ಯಾಸ್, ಕರೆಂಟ್ ಇದನ್ನೆಲ್ಲ ಜಾಸ್ತಿ ಮಾಡೋಕೆ ಮಾಡರ್ನ್ ಟೆಕ್ನಾಲಜಿ ಬಳಸೋದು. ಅಂದ್ರೆ ಹಳೆ ಪದ್ಧತಿ ಮತ್ತು ಹೊಸ ತಂತ್ರಜ್ಞಾನದ ಒಂದು ಅದ್ಭುತ ಕಾಂಬಿನೇಷನ್.
ಕೊನೆಗೆ ಈ ಇಡೀ ವಿಶ್ಲೇಷಣೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆ ಇಡುತ್ತೆ. ನಾವು ಇವತ್ತು ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂತ ಹೊಸ ಹೊಸ ಟೆಕ್ನಾಲಜಿ ಹಿಂದೆ ಓಡ್ತಿದ್ವಿ. ಆದರೆ ಒಂದು ವೇಳೆ ನಮ್ಮ ಭವಿಷ್ಯದ ನಿಜವಾದ ಕೀಲಿಕೈ ನಮ್ಮ ಗತಕಾಲದಲ್ಲೇ ಎಲ್ಲಾದರೂ ಬಚ್ಚಿಟ್ಕೊಂಡಿದ್ರೆ? ಯೋಚನೆ ಮಾಡಿ.